ವಾಹಿನಿ ಪ್ರಮುಖರು ಸಭಾ ಮತ್ತು ಭುಜದಂಡ ವಾಹಿನಿ ಪ್ರಮುಖರು. ವಾಹಿನಿ ಪ್ರಮುಖರು ಸಭಾ ಮತ್ತು ಭುಜದಂಡ ತಮ್ಮ ತಮ್ಮ ವಾಹಿನಿಗೆ.
ಎಲ್ಲ ಒಂದ್ ಕಡೆ ಹೋಗ್ರಿ ಅತ್ತಾಗ ಆಗ್ತದೆ.
ಧ್ವಜದಂಡ ಕೊಟ್ಟು ಎಲ್ಲ ವಾಹಿನಿಯವರು ಧ್ವಜದ ಕಡೆ ಮುಖ ಮಾಡಿ ನಿಲ್ತಾರೆ ತಮ್ಮ ತಮ್ಮ ವಾಹಿನಿಯಲ್ಲಿ. ಧ್ವಜ ರಕ್ಷಕ್, ಧ್ವಜ ಪ್ರಮುಖ ಮತ್ತು ಜೀಪಿನ ಡ್ರೈವರ್ ಅವರಿಬ್ಬರನ್ನ ಬಿಟ್ಟು ಧ್ವಜ ರಕ್ಷಕರು ಎಲ್ಲರೂ ನಾವು ವಾಹಿನಿಗೆ ಹೋಗಿ ಸರ್.
ನಿಧಾನ ನಿಧಾನ.
ಸಾವಧಾನ. ಸಂಘ ದಕ್ಷಿಣ ಧ್ವಜ ಪ್ರಣಾಮ್. ಏಕ್ ದೋ ತೀನ್. ಮತ್ತೆ.
ನಮಸ್ಕಾರ.
ನಮಸ್ಕಾರ.
ಹ್ಞೂ ಹ್ಞೂ ಚೆನ್ನಾಗಿದೆ.
ಹ್ಞೂ,
ನಮ್ಗೆ ಕಳಿಸ್ತೀರಾ?
ಎಲ್ಲಿಗೆ? ಹಾಂ
ಕೃಷ್ಣಂದಕ್ಕೆ ಕಳಿಸ್ಬಿಡಿ.
ಹ್ಞೂ. ಯಾಕೆ ದಂಡ ಇಲ್ದಲೇ ಬಂದಿದ್ದಾನೆ?
ಹ್ಞೂ, ದಂಡ ತೊಗೊಂಡಿಲ್ಲ. ಏನು ಮಾಡೋದು, ನಿನ್ನೆ ಎಲ್ಲ ಪ್ರಿಪ್ರೇಷನ್ ಅಷ್ಟೇ.
ಯಾಕೆ ಅಲ್ಲೆಲ್ಲನ ಬಿದ್ರಿದ್ದಕ್ಕೆ ಹೋಯ್ರೆ ಸಿಗೋದು.
ಅಯ್ಯೋ, ನನ್ಗೆ ಹೇಳಿದ್ರೆ ತೊಗೊಂಡು ಬರ್ತಾಯಿದ್ದೆ. ಏನು ಮಾಡೋದು, ಹಿಂಗೆ ಇಲ್ಲೇ ಇಲ್ಲ.
ಸಿಕ್ಕಿದ್ನಾ? ನೋಡ್. ಹ್ಞೂ ಸರಿ.
ಸಂಘ ವಿ ಕಿರ ವಾಮ ಹೃತ. ಈಗ ಉಪವಾಸ ಕೊಡುತ್ತೆ, ದಂಡನ ಹಿಂದೆ ಮುಂದೆ ತಾಗಿಸ್ದಲೇ ಕುತ್ಕೊಳ್ಳೋಣ. ಸಾವಧಾನ್ ಗಣ ಉಪ ವಿಷ.
ಆನಂದ, ಆನಂದ, ಈಗ ತೆಕ್ಕೋಬೋದಾ? ಒಂದು ನಿಮಿಷ.
ಸಾವಧಾನ್ ಸಾವಧಾನ್, ಒಂದ್ಸಲ ಕುತ್ಕೊಂಡ್ಬಿಡೋಣ. ಈ ಶತಾಬ್ದಿಯ ಸಂಘಕ್ಕೆ ನೂರನೇ ವರ್ಷ. ಈ ದೃಷ್ಟಿಯಿಂದ ಮೊದಲನೇ ಕಾರ್ಯಕ್ರಮ ಮೊನ್ನೆ ತಾನೇ ಪಂಚಾಯತ್ನಲ್ಲಿ ಮುಗಿದಿದೆ, ಪ್ರತಿ ಪಂಚಾಯತ್ನಲ್ಲಿ ಮಾಡಿ. ಸೊ ಇದು ಎರಡನೇ ಕಾರ್ಯಕ್ರಮ ನಮ್ದು ತಾಲೂಕು ಕೇಂದ್ರದಲ್ಲಿ ನಡೆದಿರೋದು. ಸೊ ಇದು ಬಹಳ ಚೆನ್ನಾಗಿ ನಡೆದಿದೆ. ಇನ್ನು ಮೂರನೇ ಕಾರ್ಯಕ್ರಮ ಅಂದ್ರೆ ಮುಂದಿನ ತಿಂಗಳ ಇಪ್ಪತ್ತ್ ಮೂರನೇ ತಾರೀಕು, ಅಂದ್ರೆ ಈ ಒಂದು ವರ್ಷ ಪೂರ್ತಿ ಶತಾಬ್ದಿ ಕಾರ್ಯ ಇರೋದ್ರಿಂದ ಮುಂದಿನ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಯುವ ಸಮಾವೇಶ ನಗರ ಮತ್ತು ಗ್ರಾಮಾಂತರದ ನಡೆಯಲಿದೆ. ಹದಿನೆಂಟರಿಂದ ಇಪ್ಪತ್ತೆಂಟು ವಯಸ್ಸಿನ ಮಧ್ಯೆ ಇರುವ ಎಲ್ಲ ಯುವಕರು ಅದಕ್ಕೆ ಅಪೇಕ್ಷಿತರು. ಡಿಸೆಂಬರ್ ತಿಂಗಳಲ್ಲಿ ಸಂಘಕ್ಕೆ ನೂರನೇ ವರ್ಷ ಆಗಿರೋದ್ರಿಂದ ಸಂಘದ ಕರಪತ್ರ ಮತ್ತು ಭಾರತ ಮಾತೆಯ ಚಿತ್ರದ ಜೊತೆಗೆ ಡಿಸೆಂಬರ್ ತಿಂಗಳಲ್ಲಿ ನಾವೆಲ್ಲರೂ ಮನೆ ಮನೆ ಸಂಪರ್ಕ ಮಾಡೋರು. ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ನಾವೆಲ್ಲರೂ ಪಂಚಾಯತ್ನಲ್ಲಿ, ಪ್ರತಿ ಪಂಚಾಯತ್ನಲ್ಲಿ ಹಿಂದೂ ಸಮಾವೇಶ ಕಾರ್ಯಕ್ರಮ ನಡೆಯುತ್ತಿದೆ. ಇದಾದ ನಂತರ ಕೊನೆಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಮುಂದಿನ ವರ್ಷ ಒಂದು ವಾರದ ಶಾಖೆ ನಡೆಸೋರಿದೆ. ಸೊ ಹಾಗಾಗಿ ಇಲ್ಲಿ ಬಂದಿರುವಂತಹ ಸ್ವಯಂ ಸೇವಕರೆಲ್ಲರೂ ಈ ಕಾರ್ಯಕ್ರಮಗಳಿಗೆ ಎಲ್ಲರಿಗೂ ಜೋಡಿಸ್ಕೋಬೇಕು ಅಂತ ಅಪೇಕ್ಷೆ.
ಒಮ್ಮೆ ವಾಹಿನಿ ಪ್ರಮುಖರು ಗಮನ ಕೊಡೋಣ. ಒಂದೊಂದು ವಾಹಿನಿ.